ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ ತುಮಕೂರಿನ ಪ್ರಖ್ಯಾತ ಜಾತ್ರಾ ಮಹೋತ್ಸವ 117ನೇ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವಕ್ಕೆ. ಸೊ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಕೃಷಿ ಮತ್ತೆ ಕೈಗಾರಿಕಾ ವಸ್ತು ಪ್ರದರ್ಶನ ಕೂಡ ನಡೀತಾ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾತ್ಸಂದ್ರ ಏನು ರೈಲ್ವೆ ನಿಲ್ದಾಣದಿಂದ ಅನತಿ ದೂರದಲ್ಲಿರ್ತಕ್ಕಂಥ ಈ ಒಂದು ಸಿದ್ಧಗಂಗಾ ಮಠದ ಆವರಣದಲ್ಲಿ ಕೃಷಿ ವಸ್ತು ಪ್ರದರ್ಶನ ಕೂಡ ನಡೀತಾ ಇದೆ. ಹಾಗೆ ದನಗಳ ಜಾತ್ರೆ ಕೂಡ ನಡೀತಾ ಇದೆ. ಸದ್ಯಕ್ಕೆ ದನಗಳ ಜಾತ್ರೆ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತೀನಿ. ಇಲ್ಲಿರ್ತಕ್ಕಂಥ hallikar ರಾಸುಗಳು ನೋಡ್ತಾ ಇರ್ಬೋದು, ಸುಂದರವಾದಂಥ ರಾಸುಗಳು.
हाँ
ಇದೇನು ಶೋಕಿ ಎತ್ತುಗಳ ಅಥವಾ ದುಡಿಮೆ ಎತ್ತುಗಳ ಅಂತ ಅಂದ್ಬಿಟ್ಟು ಸದ್ಯಕ್ಕೆ ಮಾಹಿತಿಯನ್ನ ನಾನು ತಿಳಿಸ್ತೀನಿ.
ಏನ್ ಸರ್?
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ಸರ್ ಇರ್ಫಾನ್ ಪಾಷಾ ಅಂತಾರೆ, ಚೋಟು ಅಂತ ನನ್ನ ಹೆಸರು.
ಚೋಟು ಅಂತ.
ಹಾಂ
ಸರ್, ಈಗ ಸಿದ್ಧಗಂಗಾ ಜಾತ್ರೆ ನಡೀತದೆ, ರಾಸುಗಳ ಜಾತ್ರೆ ನಡೀತದೆ, ಏನ್ ಅನ್ಸುತ್ತೆ ನಿಮ್ಗೆ?
ಹ್ಞೂ ಸರ್. ಹಾಂ ಸರ್ ಖುಷಿ ಸರ್, ಅದು ಒಂದು ಖುಷಿ.
ಖುಷಿನಾ? ಓಕೆ. ನಿಮ್ಮ ಒಂದು ಮುಸ್ಲಿಂ ಜನಾಂಗದಲ್ಲಿ ರಾಸುಗಳನ್ನ ಸಾಕೋದು ಕಡಿಮೆ, ಅಂದ್ರೆ ಈ ರೀತಿ hallikar ರಾಸುಗಳನ್ನ ಸಾಕೋದು ಕಡಿಮೆ.
ಹಾಂ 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 ಸರ್, ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಈ ಜಾತ್ರೆ ಮಾಡ್ಕೊಂಬತ್ತಿರೋದು ಇದು.
ಹಾ ಇಲ್ಲ, ನಾನು ಸುಮಾರು ಜಾತ್ರೆಗಳಿಗೆಲ್ಲ ಹೋಗಿದ್ದೀನಿ.
ಹಾಂ ಹಾಂ ಹಾಂ
ಈವನ್ ಲಾಸ್ಟ್ ಇಯರ್ ಕೂಡ ಬಂದಿದ್ದಾಗ ನಿಮ್ಮ ಒಬ್ರು ಮುಸ್ಲಿಂ ಜನಾಂಗದ ವ್ಯಕ್ತಿನೇ ದೊಡ್ಡದಾಗಿ ಚಪ್ರ ಹಾಕಿ ಅತಿ ವಿಜೃಂಭಣೆಯಿಂದಾಗಿ.
ಹಾಂ ಹ್ಞೂ ಹ್ಞೂ ಹಾಂ ಸರ್, ಕೆಲವು ಕಡೆ ಮಾಡ್ತಾರೆ ಸರ್, ನಮ್ಮವರು ಬೇಜಾನ್ ಜನ ಮಾಡ್ತಾರೆ.
ಹಾ ಹಾ ಹಾ
ನಮ್ಮ ತುಮಕೂರು ಸುತ್ತ ನಾನು ಬಿಟ್ರೆ ಇನ್ಯಾರು ಮುಸ್ಲಿಮ್ಸು ಕಟ್ಟಲ್ಲ.
ಹೌದಾ?
ಹಾಂ
ಓಕೆ ಸರ್, ಈಗ ನೀವು ಹೇಳ್ತಾ ಇದ್ರಿ ಹಲವಾರು ವರ್ಷಗಳಿಂದ ಈ ಒಂದು ಜಾತ್ರೆಗೆ ನಾನು ರಾಸುಗಳನ್ನ ಕಟ್ಕೊಂಡು ಬರ್ತಾ ಇದ್ದೀನಿ ಅಂತ.
ಹಾಂ ಹಾಂ
ಎಷ್ಟು ವರ್ಷದಿಂದ ಕಟ್ಕೊಂಡು ಬರ್ತಾ ಇದ್ದಾರೆ ಸರ್ ನೀವು?
ಸರ್, ನಮ್ಮ ತಾತ ಅಂದರೆ ಒಂದು 50-60 ಜೊತೆ ನಮ್ಮ ತುಮಕೂರು ಸುತ್ತ 20 ಹಳ್ಳಿಗೂ ಅವರು ದನ ತಾಣ್ತಿದ್ರು.
ಹಾಂ ಹಾಂ ಓಕೆ
ಮುಂಚೆ ಹಡಗ್ಲಿ ಸಂತೆಗೆ ದನ ಹಾಕ್ತಿದ್ರು.
ಓಕೆ.
ಅವಾಗ್ಲಿಂದ ನಾವು ವ್ಯಾಪಾರ ಮಾಡ್ಕೊಂಡ್ ಬರ್ತಿರೋದು.
ಅಂದರೆ ವ್ಯಾಪಾರ ಮಾಡ್ಕೊಂಡು ಈ ಥರ ಜಾತ್ರೆಗೆಲ್ಲ ನೀವು ರಾಸುಗಳನ್ನ.
ಹಾಂ ಹಾಂ ಸರ್, ಯಾವ ಜಾತ್ರೆ ಅಂದ್ರೆ ನಾವು ಈಗ ಎಲ್ಲ ಜಾತ್ರೆ ಎಲ್ಲ ಬಿಟ್ಬಿಟ್ಟಿದೀವಿ.
ಓಕೆ.
ಇದೊಂದೇ ಜಾತ್ರೆ ನಾವು ಮಾಡ್ತಾರ, ಸಿದ್ಧಗಂಗೆ ಜಾತ್ರೆ.
ಹಾಂ, ಅದು ಬಿಟ್ಟರೆ ಬೇರೆ ಯಾವ ಜಾತ್ರೆಗೂ ಹೋಗಲ್ಲ ನೀವು?
ಹ್ಮ್ ಇವಾಗ ಅಂದ್ರೆ ಓಡಾಡ್ಕೊಂಡ್ ಬರ್ತೀವಿ.
ಹಾಂ,
ಜಾತ್ರೆ ಕಟ್ಟೋದಂದ್ರೆ ದನ ಇದೊಂದೇ ಜಾತ್ರೆಗೆ.
ಇದೊಂದೇ ಜಾತ್ರೆಗೆ.
ಹಾಂ
ಅದಕ್ಕೆ ನಾನು ಕೇಳಿದ್ದು, ಸುಮಾರು ಜಾತ್ರೆಗಳಲ್ಲಿ ತಗೊಳಕ್ ಬರ್ತಾ ಇರ್ತಾರೆ, ಬಟ್ ಜಾತ್ರೆ ಕಟ್ಟೋರ್ನ ನಾನು ನೋಡಿಲ್ಲ.
ಹಾಂ ಹಾಂ ಇಲ್ಲ ಇಲ್ಲ.
ಸೊ ಹಾಗಾಗಿ ನೀವು ಹೇಳಿದ್ರಿ ನಿಮ್ಮ ಮಾಮ ಅಂತ ಹೇಳಿದ್ರಿ, ಅವರು ಕೂಡ ಕಟ್ತಾ ಇದ್ರು ಲಾಸ್ಟ್ ಟೈಮ್ ಎಲ್ಲ ನಾನು ಬಂದಿದ್ದೆ, ಅವ್ರನ್ನೂ ಕೂಡ ಮಾತಾಡ್ಸಿದ್ದೀನಿ.
ಹಾಂ ಮಾಮ. ಹಾಂ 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 ಹಾಂ
ಸರ್, ಈಗ ಈ ಒಂದು ಜಾತ್ರೆನಲ್ಲಿ ಎಷ್ಟು ಜೊತೆ ರಾಸುಗಳನ್ನ ನೀವು ಕಟ್ಟಿದ್ದೀರಾ?
ಸರ್, ಇದೊಂದು ಜೊತೆ ಒಂದು ಒಂಟಿ ತಗೊಂಬಂದಿದ್ದೀನಿ ನಾನು.
ಒಂದ್ ಜೊತೆ ಮತ್ತೆ ಒಂದು ಒಂಟಿ ತಗೊಂಡ್ ಬಂದಿದ್ದೀರಾ.
ಹಾಂ
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಈಗ 4-4 ಹಾಂ
ನಾಲ್ಕು ನಾಲ್ಕಲ್ಲ. ಸರ್, ಇದ್ರಲ್ಲಿ ನೀವು ಬೇಸಾಯ ಎಲ್ಲ ಮಾಡಿಸ್ತೀರಲ್ಲ, ಬರೀ ಶೋಕಿನ ಸರ್ ನಿಮ್ದು?
ಸರ್, ಬೇಸಾಯ ಅಂದ್ರೆ ಸುಮ್ಮನೆ ಶೋಕಿಗೆ ಉಡ್ತೀವಿ ಬಿಡ್ತೀವಿ ಅಷ್ಟೇ ಸರ್.
ಹಾ, ಶೋಕಿಗೆ ಮಾತ್ರ ಬಿಡ್ತೀರಾ?
ಹಾಂ ಹಾಂ
ಈಗ ನಿಮ್ಮದು ಏನು ಜಮೀನು ಆ ಥರ ಏನಿಲ್ಲ?
ಸರ್, ಜಮೀನ್ ಬೇಜಾನ ಸರ್, ಅಡಿಕೆ ಗಿಡ ಇಲ್ಲ ಸರ್, ಏನು ಮಾಡ್ಸಲ್ಲ.
ಆದರೆ ವ್ಯವಸಾಯ ಏನಾದ್ರು ಮಾಡಿಸ್ತೀರಾ ಮತ್ತೆ ಇದರಲ್ಲಿ? ಅದೇ ಹಂಗಾದ್ರೆ ಸುಮ್ಮನೆ ಶೋಕಿಗೆ ನೀವು ಸಾಕೊಂಡು ನೀವು ಇದು ಮಾಡ್ತೀರಿ.
ಹಾಂ ಶೋಕಿಗೆ. ಹಾಂ ಹಾಂ
ಸರ್, ಈಗ ಇನ್ನೊಂದು ಒಂಟಿ ಅಂತ ಹೇಳಿದ್ರೆ, ಸೊ ಒಂಟಿ ಅದೇನು ಮಾರಾಟ ಮಾಡ್ಬಿಡ್ತೀರಲ್ಲ?
ಹಾಂ ಸರ್, ಮೂರು ಮಾರಾಟ ಹಾಂ
ಮೂರು ಕೂಡ ಮಾರಾಟ ಮಾಡೋಕ್ಕೆ. ಇದನ್ನ ನಾಲ್ಕಲ್ಲ ಅಂತ ಹೇಳಿದ್ರಿ ಅಲ್ವಾ?
ಹ್ಞೂ ಸರ್, ನಾಲ್ಕಲ್ಲಿ.
ಏನು ಹೇಳ್ತಾ ಇದ್ದಾರೆ ಸರ್ ರೇಟು?
ಸರ್ 15 ಲಕ್ಷ ವ್ಯಾಪಾರ ಹೇಳ್ತೀವಿ.
15 ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ
ಸೊ ಈಗ ಮೇವು ಏನೆಲ್ಲ ಹಾಕ್ತಿದ್ದೀರಾ ಸರ್?
ಸರ್, ಮಾಮೂಲಿ ತಿಂಡಿ, ಕೈ ತಿಂಡಿ ಕೊಡ್ತೀವಿ.
ಹಾಂ
ಮಾಮೂಲಿ ಇದು ಹುಲ್ಲು ಹಾಕ್ತೀವಿ ಅಷ್ಟೇ, ನೆಲ್ಲುಲ್ಲು, ರಾಗಿ ಹುಲ್ಲು.
ಹಾಂ, ನಿಮಗೆ ಸುಳಿ ಆ ಥರದ್ದೆಲ್ಲ ನೋಡ್ಲಿಕ್ಕೆ ಬರುತ್ತಾ? ನಿಮಗೆ ಎಲ್ಲ ಬರುತ್ತಾ?
ಹ್ಞೂ ಸರ್, ಎಲ್ಲ ಬರುತ್ತೆ. ಹ್ಞೂ ಹಾಂ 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 ಸರ್, ನಾನೇ ಸರ್ ಅವು ಕೂಟ ಮಾಡಿರೋದು ಇವು.
ಅಂದರೆ ನೀವು ಹೇಳಿದ್ರಿ ನಿಮ್ಮ ತಾತ ಅವರೆಲ್ಲ ವ್ಯಾಪಾರ ಮಾಡ್ತಾಯಿದ್ರು ಅಂತ. ಸೊ ಹಂಗಾಗಿ ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ. ಇದನ್ನ ನೀವೇ ಕೂಟ ಮಾಡಿದ್ರಾ?
ಹಾಂ, ನಾನೇ ಕೂಟ ಮಾಡಿರೋದು.
ಓಕೆ, ಈಗ 15 ಲಕ್ಷ ಹೇಳ್ತಾ ಇದ್ದೀರಾ ಸರ್.
ಹ್ಞೂ ಸರ್, 15 ಲಕ್ಷ ಸರ್.
ಬಂದು ಕೇಳ್ತಾ ಇದ್ದಾರಾ?
ಬರ್ತಾವ್ರೆ, ಹೋಗ್ತಾರೆ. ಇನ್ನೂ ರಾತ್ರಿ ಬಂದಿತ್ತಲ್ಲ.
ನೀವು ರಾತ್ರಿ ತೊಗೊಂಡು ಬಂದಿತ್ತಾ?
ಹಾಂ ಹಾಂ, ಒಂದು 6, 6:30, 7 ಗಂಟೆಗೆ ಬಂದಿತ್ತು.
ಓಕೆ, ಒಟ್ನಲ್ಲಿ ಜನದು ರೆಸ್ಪಾನ್ಸ್ ಇದೆಯಾ ನಿಮಗೆ?
ಹಾಂ ಹ್ಞೂ ಸರ್, ಐತೆ.
ಓಕೆ, ಇನ್ನೊಂದು ಒಂಟಿ ಯಾವುದು ಸರ್?
ಸರ್, ಒಂಟಿ ಆ ಕಡೆ ಐತೆ ಸರ್. ಇದೇ ಒಂಟಿ.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದು ನಾಲ್ಕಲ್ಲು.
ನಾಲ್ಕಲ್ಲ.
ಹಾಂ
ಇದು ಶೋಕಿ ಆಯ್ತಾ?
ಹ್ಞೂ ಸರ್, ಇದು ಶೋಕಿ ಐತೆ.
ನೀವು ಕೆಲಸನೇ ಮಾಡ್ಸಿಲ್ಲ ಹಂಗಾದ್ರೆ?
ಸರ್, ಗಾಡಿ ಹೂಡಿದ್ದೀನಿ, ಗಾಡಿ ಹೂಡಿದ್ದೆ.
ಗಾಡಿ ಓಡಿಸ್ತೀರ ಸಣ್ಣದಾಗೆಲ್ಲ ಗಾಡಿ ಗಿಡಿ?
ಹಾಂ ಸರ್, ಗಾಡಿ ಇದು ಮನೆ ಹತ್ರ ಎಲ್ಲ ಗಾಡಿ ಪಾಡಿ ಹೂಡಿ ಎಲ್ಲ ಚೆನ್ನಾಗಿದೆ ಮಾಡಿ. ಹಾಂ ಹಾಂ, ಚಕಡಿ ಎಲ್ಲ ಐತೆ.
ಎಲ್ಲ ಚಕಡಿ ಎಲ್ಲ ಇಟ್ಕೊಂಡಿದ್ದೀರ ಹಂಗಾದ್ರೆ ನೀವು? ಓಕೆ, ಇದೇನು ಹೇಳ್ತಾ ಇದ್ದೀರಾ ಸರ್ ರೇಟು?
ಸರ್, ಇದು 3.5 ಹೇಳ್ತಿದ್ದೀನಿ.
3.5.
ಹಾಂ ಸರ್, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಹಾಂ ಹ್ಞೂ
ಹೆಚ್ಚು ಕಡಿಮೆ ಕೊಡ್ತೀರಾ? ಓಕೆ ಫೈನ್. ತಮ್ಮ ನಂಬರ್ ಹೇಳ್ತೀರಾ?
Sir, 9972 60 23 66.
Okay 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 okay, thank you. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ಶ್ರೀರಂಗಪ್ಪ,
ಶ್ರೀರಂಗಪ್ಪ ಅವರೇ, ಎಲ್ಲಿಂದ ಬರ್ತಾ ಇದ್ದೀರಾ?
ಮಣ್ಣಮ್ಮ ದೇವಸ್ಥಾನದಿಂದ.
ಅಣ್ಣಮ್ಮನ ದೇವಸ್ಥಾನ, ಬೆಂಗಳೂರು, ತುಮಕೂರ, ಗುಬ್ಬಿ.
ಹಾಂ, ಇಲ್ಲ ಗುಬ್ಬಿ. ಹಾಂ,
ಸರ್, ಈಗ ಜಾತ್ರೆ ಏನು ಅನಿಸ್ತದೆ ನಿಮಗೆ?
ನಮಗೆ ವರ್ಷ ವರ್ಷ ನಾವು ಕಟ್ತಾ ಇದ್ದೀವಿ ಸರ್.
ಒಂದು ವರ್ಷ ಕಟ್ತಾ ಇದ್ದೀರಾ.
ಹಾಂ,
ಇದು ಯಾರ್ದು ಸರ್ ಇದು ರಾಸುಗಳು?
ಸುಧಾಕರ್ ಅಂತ.
ಸುಧಾಕರ್ ಅವ್ರದ್ದಾ?
ಹೌದು,
ಓಕೆ ಸರ್, ಎಷ್ಟು ಜೊತೆ ಕಟ್ಟಿದ್ದಾರೆ ಅವರು?
ಅವರು 7.5 ಲಕ್ಷಕ್ಕೆ ವ್ಯಾಪಾರ ಹೇಳ್ತಾ ಇದ್ದೀವಿ.
7.5 ಲಕ್ಷ.
ಹಾಂ, ಒಂದು ಜೊತೆ.
ಎರಡು ಜೊತೆ ಕಟ್ಟಿದ್ದಾರೆ. ಒಂದೇ ಜೊತೆನಾ?
ಹಾಂ, ಇನ್ನೂ ಅಲ್ಲ ಇಲ್ಲ ಸರ್, ಇಲ್ಲ.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು.
ಹಾಂ, ಹೌದು ಹೌದು,
ಶೋಕಿ ಇತ್ತಲ್ವ ಸರ್ ಇದು? 7.5 ಲಕ್ಷ ಬೆಲೆ ಹೇಳ್ತಿದ್ದೀರಾ? ಬಂದು ಕೇಳ್ತಾ ಇದ್ರಲ್ಲ?
ಕೇಳ್ತಾವ್ರೆ ಹೋಗ್ತಾವ್ರೆ, ಇನ್ನೂ ಕೊಟ್ಟಿಲ್ಲ.
ಹಾಂ, ಈಗ ನೀವು ಪ್ರತಿ ವರ್ಷ ಜಾತ್ರೆ ಕಟ್ತಾ ಇರ್ತೀರಾ ಇದೇ ಜಾಗದಲ್ಲಿ?
ಹಾಂ, ಇದೇ ಜಾಗದಾಗ.
ಈಗ ಸದ್ಯಕ್ಕೆ ಸುಧಾಕರ್ ಅವರು ಬಂದಿಲ್ಲ ಅಲ್ವಾ ಇನ್ನ?
ಇಲ್ಲ,
ಓಕೆ, 7.5 ಲಕ್ಷ ಬೆಲೆ ಹೇಳ್ತಿದ್ದೀರಾ?
ಹೌದು.
ಅವರೇ ತಗೊಂಡಿರೋದಾ? 11 ಲಕ್ಷ ಹೇಳ್ತಾ ಇದ್ದೀರಾ? ಓಕೆ, ಈಗ ಏನೆಲ್ಲ ಮೇವು ಹಾಕ್ತಿದ್ದೀರಾ ಗೌಡ್ರ ಇದಕ್ಕೆ?
ರವೆ ಬೂಸ, ಚಕ್ಕೆ ಬೂಸ, ಹಾಲು
ಹಾಂ ಹಾಂ, ಹಾಲು ಎಷ್ಟು ಲೀಟ್ರ್ ಕೊಡ್ತೀರಾ ಡೈಲಿ?
2 ಲೀಟ್ರ್ ಕೊಡ್ತೀವಿ.
2-2 ಲೀಟ್ರ್ ಕೊಡ್ತೀರಾ?
ಹಾಂ,
ಏನಾದ್ರು ಕೆಲಸ ಮಾಡಿಸ್ತೀರಾ ಇದರಲ್ಲಿ? ಏನು
ಹ್ಞೂ, ವ್ಯವಸಾಯ ಮಾಡ್ತೀವಿ ರೀ.
ವ್ಯವಸಾಯ ಮಾಡ್ತೀರಾ?
ಹೌದು.
Okay fine. ಅವ್ರದ್ದು ಫೋನ್ ನಂಬರ್ ಏನಾದ್ರು ಇದೆಯಾ?
ಫೋನ್ ನಂಬರ್ ಅಂತವಲ್ಲ, ಅವ್ರು ತೋರ್ಬೇಕು.
ಓಕೆ,
ಐತೇನೋ.
85
488
488 23 754.
23 754.
Okay, thank you Sudhakar ಅಂತನಾ?
Sudhakar ಅಂತ.
Okay sir, thank you. Sir ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ರವಿಕುಮಾರ್ ಅಂತ ಹೇಳಿ ಸರ್.
ರವಿಕುಮಾರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲಿ ತುಮಕೂರು ಸಿಟಿ ಮೆಳೆಕೋಟೆಯಿಂದ ಬರ್ತಾ ಇದ್ದೀವಿ.
ತುಮಕೂರು ಸಿಟಿ ಮೆಲೆಕೋಟೆ.
ಮೆಳೆಕೋಟೆ.
ಸರ್, ಏನನ್ಸುತ್ತೆ ನಿಮ್ಮ ತುಮಕೂರು ನಗರದಲ್ಲಿ ಜಾತ್ರೆ ನಡೀತಾ ಇದೆ? ಸಿದ್ಧಗಂಗಾ ಜಾತ್ರೆ ಅಂದ್ರೆ ತುಂಬಾ ಫೇಮಸ್.
ಸರ್, ಸಿದ್ಧಗಂಗೆ ಜಾತ್ರೆಯಲ್ಲಿ ಹೌದು ಸರ್, ಚೆನ್ನಾಗಿ ನಡೀತಾ ಇದೆ ಜಾತ್ರೆಗೆ. ಏನು ತೊಂದರೆ ಏನಿಲ್ಲ, ವ್ಯವಸ್ಥೆನೂ ಚೆನ್ನಾಗಿದೆ.
ಹಾ.
ಏನು ತೊಂದರೆ ಏನಿಲ್ಲ ಜಾತ್ರೆ ವಿಚಾರವಾಗಿ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ.
ಅಂದ್ರೆ ಈಗ ಈ ವಸ್ತು ಪ್ರದರ್ಶನಕ್ಕೆ ಬರೋರು ಅವರೆಲ್ಲ ಈ ಒಂದು ಜಾತ್ರೆ ನೋಡ್ಕೊಂಡು ಎಲ್ಲ ಖುಷಿ ಪಡ್ತಾರ.
ಹೌದು ಹೌದು ಹೌದು.
ಈಗ ಸುಮಾರು ಈಗ ತುಮಕೂರು ಹೇಳ್ಬೇಕು ಅಂದ್ರೆ ಆಲ್ಮೋಸ್ಟ್ ಈಗ ಬೆಂಗಳೂರು ನಿಯರ್ ಇರೋದ್ರಿಂದ ಎಲ್ಲ ವ್ಯವಸಾಯ ಬಿಟ್ಟೆಲ್ಲ
ಹೌದು ಹೌದು ಹೌದು. ಇಲ್ಲಿ ಎಕ್ಸಿಬಿಷನ್ ಅದು ಇದು ಸ್ವಲ್ಪ ನೋಡೋ ವಸ್ತು ಪ್ರದರ್ಶನ ಎಲ್ಲ ಇರೋದ್ರಿಂದ ಸ್ವಲ್ಪ ಜನನೂ ಜಾಸ್ತಿ ಸಿದ್ಧಗಂಗೆಯಲ್ಲಿ.
ಜನ ಜಾಸ್ತಿ ಬರ್ತಾರೆ.
ಹೌದು
ಬಂದು ಎಲ್ಲ ಏನ್ ಹೇಳ್ತಾರೆ ಸರ್ ನೋಡ್ಬಿಟ್ಟು ನಿಮ್ಮ ರಾಸುಗಳನ್ನ ನೋಡಿ?
ಸರ್. ಅದರಲ್ಲಿ ನೋಡ್ತಾರೆ, ಸುಮ್ಮನೆ ಕ್ಯಾಶುವಲ್ ಆಗಿ ಬರ್ತಾರೆ, ಒಂದು ಫೋಟೋ ಶೂಟ್ ಮಾಡ್ಕೊಂತಾರೆ, ಹೋಗ್ತಾರೆ ಕೆಲವರು.
ಹಾ ಹಾ ಯಾಕಂದ್ರೆ ಈಗ ಏನಾಗಿದೆ ಅಂತಂದ್ರೆ ಎಲ್ಲ ನಗರೀಕರಣ ಆದಾಗ ಈ ತರದೆಲ್ಲ ವ್ಯವಸಾಯ ಮಾಡೋರು ಕಡಿಮೆ ಆಗಿರ್ತಾರೆ, ಮತ್ತೆ ರಾಸುಗಳು ಕೂಡ ಕಡಿಮೆ ಆಗಿರುತ್ತೆ.
ಆ ಥರ. ಹೌದು ಹೌದು ಹೌದು.
ಸೊ ಹಂಗಾಗಿ ಫೋಟೋ ತಗೊಳ್ಳೋದು ಅದೆಲ್ಲ.
ಅವ್ರಿಗೆ ಸ್ವಲ್ಪ ಎತ್ತುಗಳೆಲ್ಲ ಸ್ವಲ್ಪ ಚೆನ್ನಾಗಿರೋದ್ರಿಂದ ಬಂದು ನೋಡಿ ಖುಷಿ ಪಟ್ಕೊಂಡು ಹೋಗ್ತಾರೆ.
ಹಾ ಹಾ ಓಕೆ, ಈಗ ನಾನು ನೋಡ್ತಾ ಇದ್ದೆ, ಒಳ್ಳೆ ಡೆಕೋರೇಟ್ ಮಾಡ್ಕೊಂಡು ಬಂದಿದ್ದೀರಾ.
ಹೌದು, ಇದಿನ್ನು 1.5 ವರ್ಷದ ಕರಗಳು, ಇನ್ನು ಹಾಲಲ್ಲು.
ಓಕೆ, ಅಂದ್ರೆ ಹಾಲಲ್ಲ. ಓಕೆ, ಅಂದ್ರೆ ಶೋಕಿ ಐತಾ ಸರ್ ಇದು?
ಹಾಂ. ಓ ಇಲ್ಲ ಸರ್, ಎರಡು ಮಾಡ್ಬೋದು ಸರ್. ಶೋಕಿ ಎತ್ತು ಅಂತ ಏನಿಲ್ಲ, ಕೆಲಸನೂ ಮಾಡ್ಬೋದು.
ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ ಈಗ ನೀವು?
ಮಾಡಿರೋ ತಗವೇ ನಾವು ತಗೊಂಬಂದಿರೋದು.
ಓಕೆ
ಕೆಲಸನೂ ಮಾಡ್ಬೋದು, ಶೋಕಿನೂ ಆಗುತ್ತೆ, ಕೆಲಸನೂ ಮಾಡ್ಬೋದು ಸರ್.
ಓಕೆ, ಅಂದ್ರೆ ಆಲ್ಮೋಸ್ಟ್ ಎಲ್ಲ ನೀವು ಜಾಸ್ತಿ ಕೆಲಸ ಮಾಡಿಸಲ್ಲ.
ಇಲ್ಲ ಇಲ್ಲ, ನಾವು ಮಾಡ್ಸಲ್ಲ
ಓಕೆ ಸರ್, ಏನು ಹೇಳ್ತಾ ಇದ್ದೀರಾ ಸರ್ ರೇಟು?
ಸರ್. ನಾವು 6 ಲಕ್ಷ ಹೇಳ್ತಾ ಇದೀವಿ ಸರ್.
6 ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ ಸರ್, ಫೈನಲ್ ಬಂದರೆ ಕೂತ್ಕೊಂಡು ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್? ಕೂತ್ಕೊಂಡು ಮಾತಾಡಬೇಕು. ಓಕೆ, ಮೇವೆಲ್ಲ ಏನಾಗ್ತಿದ್ರೆ?
ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಜೋಳದ ನುಚ್ಚು, ಈ ಥರ ಡೈಲಿ ಒಂದೊಂದು ಲೀಟ್ರ್ ಹಾಲು.
ಹ್ಞೂ ಹಾಂ ಸರ್, ಮೊಟ್ಟೆ ಏನಾದರೂ ಕೊಡ್ತೀರಾ?
ಸಂಜೆ ಹೊತ್ತು ಇಲ್ಲ ಸರ್, ಮೊಟ್ಟೆ ಎಲ್ಲ ಕೊಡಲ್ಲ, ಬೆಣ್ಣೆ ಹಾಲು ಕೊಡ್ತೀವಿ.
ಮೊಟ್ಟೆ ಏನು ಕೊಡಲ್ಲ, ಬೆಣ್ಣೆ ಹಾಲು ಕೊಡ್ತೀರಾ ಸರ್? ಬೆಣ್ಣೆ ಹಾಲು ಆ ಥರದ್ದೆಲ್ಲ ಕೊಡೋದ್ರಿಂದ ಕಲರ್ ಬರುತ್ತಂತೆ, ನಿಜನಾ?
ಹೌದು ಸರ್, ಹೌದು ಸರ್, ಬರುತ್ತೆ ಸರ್, ಬರುತ್ತೆ.
ಬರುತ್ತೆ.
ಅಂದರೆ ಕಲರ್ ಬರುತ್ತೆ ಅಂದರೆ ನಾವು ಇವಾಗ ಕೊಟ್ಟಿದ ತಕ್ಷಣ ಬರೋದಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ.
ಅದು ಬಿಟ್ಟರೆ ಹ್ಞೂ ಓಕೆ
ಇವಾಗ ಏನೇ ಒಂದು ಫುಡ್ ಕೊಟ್ರು 3 ತಿಂಗಳು ಬೇಕು ರಿಸಲ್ಟ್ ಬರೋಕ್ಕೆ.
ಓಕೆ
ಇವಾಗ ನಾವು ಹಾಲು ಕೊಡ್ತಾ ಇದ್ದೀವಿ ಅಂದರೆ ನಾವು ಹಾಲು ಕೊಟ್ಟು 90 ದಿವಸ ಆದಮೇಲೆ ನಾವು ರಿಸಲ್ಟು ದಿವಸ ದಿವಸ ಗೊತ್ತಾಗೋದು.
ಬರೋದು. ಓಕೆ,
ಇವಾಗ ಬಣ್ಣ ಕೆಟ್ಟಿರುತ್ತೆ ತಿಳ್ಕೊಳ್ಳಿ, ನೀವು ಹಾಲು ಬಣ್ಣ ಕೊಡ್ತಾ ಇದ್ದೀರಾ ಅಂದರೆ ಕೊಟ್ಟಿದ ತಕ್ಷಣ ಏನು ಬಂದ್ಬಿಡಲ್ಲ. ಮಿನಿಮಮ್ 3 ತಿಂಗಳು ಇದ್ರೇ ಅದು ಕ್ವಾಲಿಟಿ ವೈಸ್ ಗೊತ್ತಾಗೋದು, ಅಲ್ಲಿವರೆಗೂ ಬರಲ್ಲ
ಇದಾಗೋದು. ಓಕೆ ಓಕೆ ಫೈನ್ ಸರ್, ತುಂಬ ಫೋನ್ ನಂಬರ್ ಹೇಳ್ತೀರಾ?
ಸರ್. 9113207971.
Okay, thank you. ಇನ್ನು ಬೆಳಗಿನ ಸಮಯ ಆಗಿರೋದ್ರಿಂದ ಬೆಳಗ್ಗೆ ಅರೌಂಡ್ ಒಂದು 9 ಗಂಟೆಗೆ ನಾನು ಈ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ಮೂಲತಃ ನಾನು ಮಂಡ್ಯದವನಾದ್ರೂ ಸೊ ಬೆಂಗಳೂರಲ್ಲೇ ಇರೋದು. ಸೊ ಬೆಂಗಳೂರಿಂದ ಡೈರೆಕ್ಟಾಗಿ ನಾನು ತುಮಕೂರಿಗೆ ಬಂದೆ. ಸೊ ತುಮಕೂರಿಗೆ ಬಂದು ತಿಂಡಿ ತಿನ್ಕೊಂಡು ಈಗ ಜಾತ್ರೆ ನೋಡೋಣ, ಜಾತ್ರೆಯಲ್ಲಿ ಇರ್ತಕ್ಕಂಥ ರಾಸುಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ.